ಹಾಯ್ ಎಲ್ಲರಿಗೂ ನಮಸ್ತೆ. Ramesh Urabinavar Vlogs YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಅತ್ಯಂತ ಅದ್ಭುತವಾದಂತಹ ರೋಮಾಂಚನಕಾರಿಯಾದಂತಹ ಒಂದು ಅಡ್ವೆಂಚರ್ ಅಂತ ಹೇಳ್ಬೋದು, ಅಂತಹ ಒಂದು ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಅದು ಯಾವ ದೇವಸ್ಥಾನ ಅಂತಂದರೆ ಕವಳ ಗುಹೆಗಳಲ್ಲಿರುವ ಕವಳೇಶ್ವರ ದೇವಸ್ಥಾನವನ್ನು ನೋಡಲು ನಾವು ಇವತ್ತು ಹೊರಟಿದ್ದೇವೆ. ಈ ದೇವಸ್ಥಾನಕ್ಕೆ ಹೋಗಬೇಕಾದರೆ ನೀವು ಎರಡು ಮಾರ್ಗಗಳಿಂದ ಬರಬಹುದು. ಒಂದು ಏನಪ್ಪ ಅಂತಂದರೆ, ಧಾರವಾಡದಿಂದ ಬರುವವರು ಹಳಿಯಾಳದ ಮೂಲಕ ದಾಂಡೇಲಿ ಪಟ್ಟಣವನ್ನು ತಲುಪಿ ಅಲ್ಲಿಂದ ನೀವು ಫನ್ಸೋಲಿ ಗ್ರಾಮವನ್ನು ತಲುಪಿ ಅದಾದ ನಂತರ ಅಲ್ಲಿ ನಿಮ್ಮನ್ನು ಸರ್ಕಾರಿ ವಾಹನದ ಮೂಲಕ ಕರೆದುಕೊಂಡು ಹೋಗುತ್ತಾರೆ. ಈ ದೇವಸ್ಥಾನವನ್ನು ತಲುಪಲು ಇನ್ನೊಂದು ಮಾರ್ಗವೆಂದರೆ, ಒಂದು ವೇಳೆ ನೀವು ಶಿರಸಿ ಅಥವಾ ಹುಬ್ಬಳ್ಳಿಯಿಂದ ಬರುವುದಾದರೆ ಯಲ್ಲಾಪುರ ಪಟ್ಟಣವನ್ನು ತಲುಪಿ ಅಲ್ಲಿಂದ ನೀವು ambikanagar ವನ್ನು ತಲುಪಬೇಕಾಗುತ್ತದೆ. ಈ ಮಾರ್ಗವು ದಟ್ಟವಾದ ಅರಣ್ಯದಿಂದ ಕೂಡಿದ್ದು ಕಡಿದಾದ ಇಳಿಜಾರಿನಿಂದ ಕೂಡಿರುತ್ತದೆ ಮತ್ತು ದೇವಸ್ಥಾನವನ್ನು ತಲುಪಲು ನೀವು ನದಿಯನ್ನು ದಾಟಿ ಗುಡ್ಡವನ್ನು ಹತ್ತಬೇಕಾಗುತ್ತದೆ. ಮತ್ತು ಈ ಮಾರ್ಗವನ್ನು ಇಲ್ಲಿನ ಪ್ರಧಾನಿ ಗ್ರಾಮ ಪಂಚಾಯಿತಿಯವರು ಇದನ್ನು ಶಿಫಾರಸು ಮಾಡುವುದಿಲ್ಲ, ಏಕೆಂದರೆ ಇದೊಂದು ದುರ್ಗಮವಾದ ಕಾಡಾಗಿದ್ದು ನೀವು ಪನ್ಸೋಲಿಯ ಗ್ರಾಮದ ಮುಖಾಂತರವೇ ಈ ದೇವಸ್ಥಾನಕ್ಕೆ ಬರಬಹುದು ಮತ್ತು ಹೆಚ್ಚು ಇವರು ಫನ್ಸೋಲಿ ಗ್ರಾಮದ ಮುಖಾಂತರ ಬರಲು ಇವರು ಶಿಫಾರಸನ್ನು ಮಾಡುತ್ತಾರೆ. ದಾಂಡೇಲಿಯಿಂದ ನೀವು ಬಂದರೆ ಇಲ್ಲಿ ನೋಡುತ್ತಿರಬಹುದು, ಇಲ್ಲಿ ಫನ್ಸೋಲಿ ಎಂಬ ಬೋರ್ಡು ಕಾಣಸಿಗುತ್ತದೆ. ಆ ಕಡೆ ಬಲಬದಿಗೆ ಹೋಗುವ ರೋಡು ಅದು karwar ಅಥವಾ Ulavi ಗೆ ಹೋಗುತ್ತದೆ ಮತ್ತು ಈ ಎಡಬದಿಗೆ ತಿರುಗುವ ರೋಡು ಏನಿದೆ ಇದು ಫನ್ಸೋಲಿ ಗ್ರಾಮಕ್ಕೆ ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ಈ ರೋಡು ಸಾಗುತ್ತಾ ಹೋಗುತ್ತದೆ. ರಸ್ತೆಯುದ್ದಕ್ಕೂ ದಟ್ಟವಾದ ಅರಣ್ಯವಿದ್ದು ಕಾಡು ಪ್ರಾಣಿಗಳ ವಾಸಸ್ಥಾನವಾಗಿರುತ್ತದೆ. ಆದ್ದರಿಂದ ನಾವು ಈ ರಸ್ತೆಯಲ್ಲಿ ಜಾಗರೂಕತೆಯಿಂದ ತಲುಪಬೇಕಾಗುತ್ತದೆ. ಈಗ ನೀವು ನೋಡುತ್ತಿರುವ ಸ್ಥಳವು ಫನ್ಸೋಲಿ ಗ್ರಾಮವಾಗಿದ್ದು ಫನ್ಸೋಲಿ ಟೈಗರ್ ಸಫಾರಿ ನಡೆಸುವ ಸ್ಥಳವಾಗಿರುತ್ತದೆ ಮತ್ತು ಇಲ್ಲಿ ಅದರ ಕಚೇರಿ ಇದ್ದು ಇಲ್ಲಿಂದಲೇ ಎಲ್ಲ ಪ್ರಯಾಣಿಕರನ್ನು ಈ ಕವಳೇಶ್ವರ ದೇವಸ್ಥಾನಕ್ಕೆ ಸರ್ಕಾರಿ ಬಸ್ಸಿನ ಮೂಲಕ ಕರೆದೊಯ್ಯಲಾಗುತ್ತದೆ. ಹಾಗೂ ಪ್ರತಿಯೊಬ್ಬರಿಗೆ ಐವತ್ತು ರೂಪಾಯಿ ಶುಲ್ಕವಿದ್ದು ಅರಣ್ಯ ಎಂಟ್ರಿಗಾಗಿ ಹತ್ತು ರೂಪಾಯಿ ಶುಲ್ಕವಿರುತ್ತದೆ. ನಾವು ಅದನ್ನು ಟಿಕೆಟನ್ನು ಪಡೆದುಕೊಂಡು ಬಸ್ಸಿನಲ್ಲಿ ಹತ್ತಿ ಈ ಮಾರ್ಗದ ಮೂಲಕ ಸಂಚರಿಸಬೇಕಾಗುತ್ತದೆ. ಇಂತಹ ಈ ಕವಳೇಶ್ವರ ದೇವಸ್ಥಾನಕ್ಕೆ ಪ್ರತಿ ವರ್ಷ ಮಹಾಶಿವರಾತ್ರಿ ದಿನದಂದು ಒಂದೇ ದಿನ ಮಾತ್ರ ದರ್ಶನಕ್ಕೆ ಅವಕಾಶವನ್ನು ನೀಡಲಾಗಿರುತ್ತದೆ. ಏಕೆಂದರೆ ಈ ದೇವಸ್ಥಾನವು ದಾಂಡೇಲಿ ವನ್ಯಜೀವಿ ಅಭಯಾರಣ್ಯದ ಭಾಗವಾಗಿದ್ದು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಗೆ ಒಳಪಡುತ್ತದೆ. ಉಳಿದ ದಿನಗಳಲ್ಲಿಯೂ ಕೂಡ ಇಲ್ಲಿ ಜನರಿಗೆ ಪ್ರವೇಶವನ್ನು ನಿರ್ಬಂಧಿಸಲಾಗಿರುತ್ತದೆ ಮತ್ತು ಇಲ್ಲಿ ಟೈಗರ್ ಸಫಾರಿಯನ್ನು ಕೈಗೊಳ್ಳುವುದರಿಂದ ಟೈಗರ್ ಸಫಾರಿಗೆ ಮಾತ್ರ ಅವಕಾಶವಿರುತ್ತದೆ. ಇಲ್ಲಿ ನೋಡಲು ಲಿಯೋಪಾರ್ಡ್ಗಳು, ಬ್ಲ್ಯಾಕ್ ಪ್ಯಾಂಥರ್ಗಳು, ಹುಲಿಗಳು, ಚಿರತೆಗಳು ಕೂಡ ಇಂತಹ ದಟ್ಟವಾದ ಕಾಡಿನಲ್ಲಿ ಕಂಡುಬರುತ್ತವೆ. ಇದು ಸಫಾರಿಯನ್ನು ಮಾಡಲು ಅತ್ಯಂತ ಯೋಗ್ಯವಾದಂತಹ ಸ್ಥಳವಾಗಿರುತ್ತದೆ. ಇಂತಹ ದುರ್ಗಮವಾದ ಕಾನನದಲ್ಲಿ ಕವಳೇಶ್ವರನು ನೆಲೆಸಿದ್ದಾನೆ. ಈ ದೇವಸ್ಥಾನಕ್ಕೆ ಪ್ರತಿ ಮಹಾಶಿವರಾತ್ರಿಯಂದು ಅನೇಕ ಸಾವಿರಾರು ಭಕ್ತರು ಇಲ್ಲಿ ಬಂದು ದರ್ಶನವನ್ನು ಪಡೆಯುತ್ತಾರೆ. ಫನ್ಸೋಲಿ ಗ್ರಾಮದಿಂದ ನಿಮ್ಮನ್ನು ಸರ್ಕಾರಿ ವಾಹನದಲ್ಲಿ ಐದು ಕಿಲೋಮೀಟರ್ವರೆಗೆ ನಿಮ್ಮನ್ನು ಕರೆದೊಯ್ಯಲಾಗುತ್ತದೆ. ಅಲ್ಲಿಂದ ನೀವು ಮುಂದೆ ಕಾಲ್ನಡಿಗೆಯಲ್ಲಿ ಸಾಗಿ ದೇವರ ದರ್ಶನವನ್ನು ಪಡೆಯಬೇಕಾಗುತ್ತದೆ. ದಾರಿಯ ಮಧ್ಯದಲ್ಲಿ ಸ್ವಯಂ ಸೇವಕ ಟ್ರಸ್ಟ್ಗಳಿಂದ ಉಚಿತ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುತ್ತದೆ. ಅಲ್ಲಲ್ಲಿ ಖಾಸಗಿ ಅಂಗಡಿಗಳು ಕೂಡ ಕಂಡುಬರುತ್ತವೆ. ಸಾಗುವ ದಾರಿಯು ಬಹಳ ದುರ್ಗಮವಾಗಿದ್ದು ನಾವು ಜಾಗರೂಕತೆಯಿಂದ ಅಲ್ಲಿ ದೇವಸ್ಥಾನವನ್ನು ತಲುಪಬೇಕಾಗುತ್ತದೆ. ಈ ಮಾರ್ಗದಲ್ಲಿ ಖಾಸಗಿ ವಾಹನಗಳಿಗೆ ನಿರ್ಬಂಧಿಸಲಾಗಿದೆ. ಕೇವಲ ಸರ್ಕಾರಿ ವಾಹನಗಳಿಗೆ ಮಾತ್ರ ಇಲ್ಲಿ ಪ್ರವೇಶವನ್ನು ಅನುಮತಿಸಲಾಗಿದೆ. ಈ ದೇವಸ್ಥಾನವು ಕಾರವಾರದಿಂದ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ಹಾಗೂ ಧಾರವಾಡದಿಂದ ಸುಮಾರು ಎಂಬತ್ತರಿಂದ ತೊಂಬತ್ತು ಕಿಲೋಮೀಟರ್ ಇರುತ್ತದೆ. ಗೆಳೆಯರೇ, ನೀವು ಈಗ ಇಲ್ಲಿ ನೋಡುತ್ತಿರ್ತಕ್ಕಂತಹ ದೃಶ್ಯ, ನಾವು ಇಲ್ಲಿ ಮೆಟ್ಟಿಲುಗಳನ್ನು ಇಳಿದು ಹೋಗಬೇಕಾಗುತ್ತದೆ. ಒಟ್ಟು ಮುನ್ನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಇಳಿದು ನಾವು ಕವಳೇಶ್ವರನ ದೇವಸ್ಥಾನವನ್ನು ತಲುಪಬೇಕಾಗುತ್ತದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ದೇವಸ್ಥಾನಕ್ಕೆ ತಲುಪಲು ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಇವು ಒಟ್ಟು ಮುನ್ನೂರ ಎಪ್ಪತ್ತೈದು ಮೆಟ್ಟಿಲುಗಳು ಇರುತ್ತವೆ. ದೇವಸ್ಥಾನದ ಹತ್ತಿರ ಹೀಗೆ ಬೆಳಕಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುತ್ತದೆ. ಸರಿಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ನಾವು ಕ್ರಮಿಸಿ ನಂತರ ಈ ಮೆಟ್ಟಿಲುಗಳನ್ನು ಇಳಿದು ಅಲ್ಲಿ ಸಿಗ್ತಕ್ಕಂತಹ ಕವಳ ಗುಹೆಗಳಲ್ಲಿರ್ತಕ್ಕಂತಹ ಶ್ರೀ ಕವಳೇಶ್ವರನ ದೇವಸ್ಥಾನವನ್ನು ನಾವು ತಲುಪಿ ಅಲ್ಲಿ ದರ್ಶನ ಭಾಗ್ಯವನ್ನು ಪಡೆಯಬಹುದು. ವರ್ಷದಲ್ಲಿ ಮಹಾಶಿವರಾತ್ರಿ ದಿನದಂದು ಒಂದೇ ದಿನ ದೇವರ ದರ್ಶನಕ್ಕೆ ಅವಕಾಶವಿರುವುದರಿಂದ ನಮಗೂ ಕೂಡ ಬಹಳ ದಿನಗಳಿಂದ ಈ ದೇವಸ್ಥಾನವನ್ನು ನೋಡಬೇಕು ಎಂಬ ಉತ್ಕಟವಾದಂತಹ ಆಸೆ ಇತ್ತು. ಹಾಗಾಗಿ ನಾವು ಗೆಳೆಯರೆಲ್ಲರೂ ಜೊತೆಗೂಡಿ ಯೋಜನೆಯನ್ನು ರೂಪಿಸಿ ಅತ್ಯಂತ ಸಂತೋಷದಿಂದ ಉತ್ಸಾಹದಿಂದ ನಾವು ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನ ಕವಳೇಶ್ವರನ ದರ್ಶನವನ್ನು ಪಡೆಯುವುದು ನಮ್ಮ ಉತ್ಕಟವಾದಂತಹ ಬಯಕೆಯಾಗಿತ್ತು.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಸಾಯುದ್ರೊಳಗೆ ಒಮ್ಮೆ ನೀ ನೋಡು ಜೋಗದ ಗುಂಡಿ ಎಂಬ ಕುವೆಂಪುರವರ ಮಾತಿನಂತೆ ನಾವು ಕೂಡ ಏನಪ್ಪ ಅಂತಂದರೆ ಇಂತಹ ಸಾಯುದ್ರೊಳಗಾಗಿ ನೀವು ಈ ಕವಳೇಶ್ವರನ ದರ್ಶನವನ್ನು ಮಾಡಲೇಬೇಕು. ಯಾಕೆಂದರೆ ಅಷ್ಟೊಂದು ಅದ್ಭುತವಾದಂತಹ ಮತ್ತು ರೋಮಾಂಚನಕಾರಿಯಾದಂತಹ ವಿಸ್ಮಯಕಾರಿಯಾದಂತಹ ದೇವಸ್ಥಾನ ಈ ಕವಳೇಶ್ವರನ ದೇವಸ್ಥಾನವಾಗಿರ್ತದೆ. ಗರ್ಭಗುಡಿಯು ಪೂರ್ತಿ ಗುಹೆಯೊಳಗಿದ್ದು ಇದು ಗುಹೆಯ ಮುಂದಿನ ಭಾಗವಾಗಿರುತ್ತದೆ. ಇಲ್ಲಿ ನೀವು ನೋಡುತ್ತಿರಬಹುದು, ಅನೇಕ ಸ್ಥಳಗಳಿಂದ ಭಕ್ತಾದಿಗಳು ಕಾಲ್ನಡಿಗೆಯಲ್ಲಿ ಬಂದು ದೇವರ ದರ್ಶನ ಭಾಗ್ಯವನ್ನು ಪಡೆದು ಅಲ್ಲಿ ವಿಶ್ರಾಂತಿಸುತ್ತಿರುವುದು ಕಂಡುಬರುತ್ತದೆ. ಈ ಸ್ಥಳದಲ್ಲಿ ಸರಿಸುಮಾರು ಮೂರರಿಂದ ನಾಲ್ಕು ಗುಹೆಗಳು ಇರಬಹುದೆಂದು ಇಲ್ಲಿನವರು ಹೇಳುತ್ತಾರೆ. ಈ ಗುಹೆಗಳು ಸುಣ್ಣದ ಕಲ್ಲಿನಿಂದ ನಿರ್ಮಾಣವಾದ ಗುಹೆಗಳಾಗಿವೆ. ಈ ಸ್ಥಳವು ನಿಸರ್ಗ ಪ್ರಿಯರಿಗೆ ಹಾಗೂ ಚಾರಣಿಗರಿಗೆ ಹೇಳಿ ಮಾಡಿಸಿದಂತಹ ತಾಣವಾಗಿದೆ. ಈ ಗುಹೆಗಳಲ್ಲಿ ಕಪಿಲ ಮುನಿಗಳು ಎಂಬ ಮುನಿಗಳು ವಾಸಿಸುತ್ತಿದ್ದರು ಎಂಬ ಪೌರಾಣಿಕ ಪ್ರತೀತಿ ಇದೆ. ambikanagar ದಿಂದ ಬರುವ ಭಕ್ತಾದಿಗಳು ನಾಗಝರಿ ನದಿಯನ್ನು ದಾಟಿ ಬರಬೇಕಾಗುತ್ತದೆ. ಈ ಗುಹೆಯ ಎದುರುಗಡೆ ಮಾನವ ನಿರ್ಮಿತ ನಂದಿಯ ವಿಗ್ರಹವಿದೆ. ಈ ಗುಹೆಗೆ ಪ್ರವೇಶಿಸಲು ಒಂದು ದ್ವಾರವಿದ್ದು ಮತ್ತು ವಾಪಸ್ ಬರಲು ಮತ್ತೊಂದು ದ್ವಾರವಿದೆ. ಇಲ್ಲಿ ನೀವು ನೋಡುತ್ತಿರುವಂತಹ ದ್ವಾರವು ಇದು ಪ್ರವೇಶ ದ್ವಾರವಾಗಿದೆ. ಈ ದ್ವಾರವು ವಾಪಸ್ಸು ಬರುವ ದ್ವಾರವಾಗಿದೆ. ಗುಹೆಯ ಒಳಗಡೆ ದಾರಿಯು ಬಹಳ ಕಿರಿದಾಗಿದ್ದು ತಲೆ ಬಾಗಿಸಿಕೊಂಡು ನಾವು ಇಲ್ಲಿ ಹೋಗಬೇಕಾಗುತ್ತದೆ. ಪ್ರಕೃತಿಯ ಹಚ್ಚ ಹಸಿರಿನ ಮಡಿಲಿನಲ್ಲಿ ನಿಸರ್ಗ ನಿರ್ಮಿತ ಇಂತಹ ಗುಹೆಗಳಲ್ಲಿ shivalinga ನ ದರ್ಶನವು ಮನಸ್ಸಿಗೆ ಆಹ್ಲಾದವೂ ಆನಂದವನ್ನುಂಟು ಮಾಡುತ್ತದೆ. ನೀವು ನೋಡುತ್ತಿರುವ ಹಾಗೆ ಗುಹೆಯಲ್ಲಿ ಇರುವ shivalinga ನ ಎದುರುಗಡೆ ಈ ಮಾನವ ನಿರ್ಮಿತ ನಂದಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಗುಹೆಗಳು ಸುಣ್ಣದ ಕಲ್ಲಿನಿಂದ ನಿರ್ಮಾಣವಾದ ಗುಹೆಗಳಾಗಿವೆ. ಈ ಗುಹೆಗಳು ದಾಂಡೇಲಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯಲ್ಲಿ ಕಂಡುಬರುತ್ತವೆ.
ಇಲ್ಲಿ ನೀವು ನೋಡುತ್ತಿರುವಂತಹ ಪ್ರವೇಶ ದ್ವಾರದ ಮುಖಾಂತರ ತಲೆ ಬಾಗಿಸಿ ಗುಹೆಯ ಒಳಗಡೆ ಸಾಗಿದಾಗ ಅತ್ಯಂತ ರೋಮಾಂಚನಕಾರಿಯಾಗಿ ನಮಗೆ ಅನುಭವವಾಗುತ್ತದೆ. ಮತ್ತು ಅಲ್ಲಿ ಗುಹೆಯು ಯಾವ ರೀತಿಯಾಗಿ ನಿರ್ಮಾಣವಾಗಿದೆ ಎಂಬುದನ್ನು ನಾವು ಕುತೂಹಲದಿಂದ ನೋಡಬಹುದಾಗಿದೆ. ಈ ಗುಹೆಗಳು ಸುಣ್ಣದ ಕಲ್ಲಿನಿಂದ ನಿರ್ಮಾಣವಾದ ಗುಹೆಗಳಾಗಿವೆ ಮತ್ತು ಇಲ್ಲಿಯ ಜನರು ಹೇಳುವ ಪ್ರಕಾರ ಇಲ್ಲಿ ಮ್ಯಾಂಗನೀಸ್ ಅದಿರು ಹೆಚ್ಚಾಗಿ ಲಭ್ಯವಾಗುವಂತಹ ಒಂದು ಅದಿರಾಗಿದೆ. ಅಗೋ ಇಲ್ಲಿದೆ ನೋಡಿ, ಅತ್ಯಂತ ವಿಸ್ಮಯಕಾರಿಯಾದ ಅದ್ಭುತವಾದ ನಿಸರ್ಗ ನಿರ್ಮಿತವಾದ shivalinga ನ ಮೂರ್ತಿ. ಈ ಮೂರ್ತಿಯು ನಾಲ್ಕರಿಂದ ಐದು ಅಡಿ ಎತ್ತರವಿದ್ದು ಮೂರರಿಂದ ನಾಲ್ಕು ಅಡಿ ವ್ಯಾಸವುಳ್ಳದ್ದಾಗಿದೆ. shivalinga ದ ದರ್ಶನವನ್ನು ಮಾಡಲು ಅನೇಕ ಸ್ಥಳಗಳಿಂದ ಭಕ್ತಾದಿಗಳು ಕಾಲ್ನಡಿಗೆಯಲ್ಲಿ ಬಂದು ದಣಿವರಿದು ಈ shivalinga ವನ್ನು ನೋಡಿದಾಗ ಮನಸ್ಸಿಗೆ ಆನಂದವಾಗುತ್ತದೆ. ಇಂತಹ ಆನಂದ ಇನ್ನೆಲ್ಲೂ ಸಿಗಲಾರದು. ಈ shivalinga ದ ಮೇಲೆ ಆಕಳ ಕೆಚ್ಚಲಿನ ಆಕಾರದ ಶಿಲೆಗಳು ಇದ್ದು ಈ ಶಿಲೆಗಳಿಂದ ನೀರು shivalinga ದ ಮೇಲೆ ಬೀಳುತ್ತಿರುತ್ತದೆ. ಇದರಿಂದಾಗಿ ಈ ಪ್ರಕೃತಿಯಿಂದ ನಿಸರ್ಗ ನಿರ್ಮಿತವಾಗಿ ಈ shivalinga ಕ್ಕೆ ಅಭಿಷೇಕವಾಗುತ್ತಿರುವ ಭಾವನೆ ಮೂಡುತ್ತದೆ. ಈ ಗುಹೆಗಳು ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರದ ಎರಡು ನೂರು ಅಡಿ ಎತ್ತರದಲ್ಲಿ ಇವೆ. ಭಾರತವು ದೇವರುಗಳ ನಾಡಾಗಿದ್ದು ಆಧ್ಯಾತ್ಮಿಕದ ಮೂಲವನ್ನು ಹೊಂದಿರತಕ್ಕಂತಹ ನಮ್ಮ ದೇಶದಲ್ಲಿ ಇಂತಹ ನಿಸರ್ಗ ನಿರ್ಮಿತವಾಗಿ ಪ್ರಕೃತಿಯ ಮಡಿಲಿನಲ್ಲಿ ಗುಹೆಯಲ್ಲಿ ಉದ್ಭವಿಸಿರ್ತಕ್ಕಂತಹ ಈ shivalinga ವು ನಾ ಈ ನಮ್ಮ ಭಾರತದ ಆಧ್ಯಾತ್ಮಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇದೇ ಕಾರಣದಿಂದ ಈ ಯಾತ್ರೆಯನ್ನು ನಾವು ಕರ್ನಾಟಕದ ಅಮರನಾಥ ಯಾತ್ರೆಯಂತ ಕರೆಯಬಹುದು. ನೈಸರ್ಗಿಕವಾಗಿ ನಿರ್ಮಾಣವಾದಂತಹ ಈ shivalinga ಮೂರ್ತಿಯು ಇದನ್ನು ನೋಡುವುದು ಒಂದು ಅಚ್ಚರಿಯೇ ಸರಿ.
ಈ ಗುಹೆಯಲ್ಲಿ ಇನ್ನೂ ಒಂದೆರಡು ಸಣ್ಣ ಪುಟ್ಟ ಗುಹೆಗಳು ಅಲ್ಲಲ್ಲಿ ಇವೆ. ಈ ಗುಹೆಯ ಮಾರ್ಗದಲ್ಲಿಯೇ ಅವು ಕಂಡುಬರುತ್ತವೆ. ಈ ಸ್ಥಳವು ಪ್ರಸಿದ್ಧಿಯನ್ನು ಪಡೆದಿದ್ದು, ಈ ಸ್ಥಳಕ್ಕೆ ಬಂದು ಈ shivalinga ದ ದರ್ಶನವನ್ನು ಮಾಡಿದಾಗ ಮೈ ರೋಮಾಂಚನವಾಗುತ್ತದೆ ಮತ್ತು ಮನಸ್ಸು ಪುಳಕಿತಗೊಳ್ಳುತ್ತದೆ.
ಇಲ್ಲ, ನಾ ಲಾಸ್ಟ್ ನಾಗೇಂದ್ರನ ಗುಡಿ ಇದ್ದ.
ತಡಿ ಅಣ್ಣ, ದಾರಿ.
ತೀರ್ಥ ತೀರ್ಥ
ಹಾ, ಬಂದೆ.
ते महेश
ಮಹೇಶನ ಬರತೇನ ಬಾ.
ಹ್ಮ್ ತಳ ಬಡಿಸ್ಕೊಂಡಿವ.
ತಲೆಗೆ ಬಡಿತ.
ಯವ್ವ ಯಪ್ಪ ಶಿವಪ್ಪ ಯಪ್ಪ ಯಪ್ಪ. ನಮ ಶಿವಾಯ. Exit exit.
ಈ ಕಡೆ ಎಲ್ಲೊಂದು ದೇವ್ರ ಹತ್ರ ಹೋಗಿ ಬರ್ತಾರೆ.
ಚಲ್ ಉದರ್ ಚಲ. ಬರ್ರಿ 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 ಬರ್ರಿ.
ಮಂದಿ ನೋಡಿ ಹೆಂಗ ಜಾಗತ್ರಿ ಮ್ಯಾ.
ಪಾಳೆ ನೋಡಿಲ್ಲ, ರಶ್ ಭಾಳ ದೋಸ್ತನ್ ರಾತ್ರಿ
ಕರೆಕ್ಟ್ ಟೈಮ್ ಬಂದ್ ನೋಡಿ.
ಭಾಳ ಅಕ್ಯುರೇಟ್ ಟೈಮ್. ಈ ಯಾತ್ರೆಯ ಮಾರ್ಗ ಮಧ್ಯದಲ್ಲಿ ಜೈ ಮಹಾದೇವ ಸೇವಾ ಟ್ರಸ್ಟ್ ಹುಬ್ಬಳ್ಳಿರವರು ಈ ಮಹಾಶಿವರಾತ್ರಿಯ ಪ್ರಯುಕ್ತ ಉಚಿತ ಅನ್ನ ಪ್ರಸಾದ ಸೇವೆಯನ್ನು ಏರ್ಪಡಿಸಿದ್ದರು. ಇವರ ಈ ನಿಸ್ವಾರ್ಥ ಸೇವೆಯನ್ನು ಕಂಡು ನಮಗೆ ಬಹಳ ಸಂತೋಷವಾಯಿತು. ಮತ್ತು ಇವರು ಬರುವ ಭಕ್ತಾದಿಗಳಿಗೆ ಉಚಿತವಾಗಿ ಟೀ, ಕಾಫಿ, ಹಣ್ಣು ಹಂಪಲು ಇತ್ಯಾದಿಗಳನ್ನು ಇವರು ಪ್ರಸಾದವಾಗಿ ನೀಡುತ್ತಿದ್ದರು ಮತ್ತು ಅಲ್ಲಿ ರುದ್ರಾಕ್ಷಿಗಳನ್ನು ಕೂಡ ನೀಡುತ್ತಿದ್ದರು. ಸೊ ಇವರ ಈ ನಿಸ್ವಾರ್ಥ ಸೇವೆ ಹೀಗೆ ಮುಂದುವರಿಯಲಿ ಮತ್ತು ಇವರಿಗೆ ಆ ಭಗವಂತನು ಆಶೀರ್ವದಿಸಲಿ ಎಂದು ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಮತ್ತು ಇದೇ ರೀತಿಯಾಗಿ ಇಂತಹ ನಿಸ್ವಾರ್ಥ ಸೇವೆಗಳು ಮುಂದುವರಿಯಲಿ ಅಂತ ನಾನು ದೇವರಲ್ಲಿ ಕೈಮುಗಿದು ಕೇಳುತ್ತೇನೆ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನೀವು ಕೂಡ ಈ ಸ್ಥಳವನ್ನು ಮಹಾಶಿವರಾತ್ರಿಯಂದು ದರ್ಶನ ಮಾಡಿ ಈ ದೇವರ ದರ್ಶನವನ್ನು ಪಡೆದುಕೊಂಡು ಪುಳಕಿತರಾಗಿ ಎಂದು ನಾನು ಆಶಿಸುತ್ತೇನೆ. ಮತ್ತು ಎಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದ ತಿಳಿಸುತ್ತೇನೆ.